ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಬರೋಬ್ಬರಿ ಎರಡು ವರ್ಷ ಆಯಿತು. ಈ ಎರಡು ವರ್ಷದಲ್ಲಿ ಇವತ್ತಿನವರೆಗೂ ಕೂಡ ಬದಲಾವಣೆಯ ಮಾತುಗಳು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಈಗ ಎರಡು ತಿಂಗಳ ಒಳಗಡೆನೆ D C M D K Shi C M ಆಗೋದು ಫಿಕ್ಸ್ ಅನ್ನುವಂತಹ ಮಾತು ಸ್ವತಃ ಕಾಂಗ್ರೆಸ್ ಪಕ್ಷದ ಪ್ರಮುಖ ಶಾಸಕರೊಬ್ಬರು ಹೇಳ್ತಾ ಇದ್ದಾರೆ. ನಿಸ್ಸಂದೇಹವಾಗಿ ಇನ್ನೂರು percent D K Shi C M ಆಗೇ ಆಗ್ತಾರೆ. ಬೆಂಗಳೂರಿನಲ್ಲಿ ಶಾಸಕ iqbal hussain ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಉಳಿಬೇಕಾದ್ರೆ ಬದಲಾವಣೆ ಆಗಬೇಕು. ಇದು ರಾಮನಗರದ ಶಾಸಕ iqbal hussain ಅವರ ಹೇಳಿಕೆ. ಉತ್ತಮ ಆಡಳಿತ ಬೇಕು, ಇದು ಸರಿಯಾದಂತಹ ಸಮಯ. ಅಂದ್ರೆ ಸಿಎಂ ಆಗ್ಲಿಕ್ಕೆ ಡಿ ಕೆ ಶಿಗೆ ಇದು ಸರಿಯಾದಂತಹ ಸಮಯ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಅಧಿಕಾರದಲ್ಲಿ ಇರೋದು ನೋಡಬೇಕಾದ್ರೆ ನಮಗೆ ಬದಲಾವಣೆ ಬೇಕು ಅಂತ ರಾಮನಗರದ ಶಾಸಕ iqbal hussain ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಕೂಡ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ರಾಮನಗರದ ಶಾಸಕ iqbal hussain ಹೇಳಿಕೆಯನ್ನ ಕೊಟ್ಟಿದ್ರು. ಇನ್ನು ಮಂಡ್ಯ ಶಾಸಕ ರವಿ ಗಾಣಿಗ ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಅವರಿಗೆ ಒಳಗೊಳಗೆ ಖುಷಿ ಆಗ್ತಾ ಇದ್ರು ಕೂಡ ಬಹಿರಂಗವಾಗಿ ಹೇಳಿಕೆ ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಈಗ iqbal hussain ಅವರಿಗೆ ನೋಟಿಸ್ ಕೊಟ್ಟಿರ್ಬೋದು. ಆದರೂ ಕೂಡ ಸಿ ಎಂ ಆಕಾಂಕ್ಷಿ ಅವರು ಇಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರ ರಚನೆ ಆದಂಥ ಸಂದರ್ಭದಲ್ಲೇ ಒಂದು ಒಪ್ಪಂದದ ಮೇರೆಗೆ ಸರ್ಕಾರ ರಚನೆ ಆಗಿದೆ ಅನ್ನೋದು ಈ ಶಾಸಕರ ಮಾತುಗಳಿಂದನೇ ಗೊತ್ತಾಗ್ತಾ ಇದೆ. ಬಿಜೆಪಿ, ಜೆ ಡಿ ಎಸ್ ಅಥವಾ ಇನ್ಯಾವುದೋ ಪಕ್ಷದ ಶಾಸಕರು ಹೇಳ್ತಾ ಇರುವಂಥ ಮಾತಲ್ಲ, ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರುಗಳೇ ಈಗ ಬದಲಾವಣೆಯ ಮಾತುಗಳು ಕೇಳಿ ಬರ್ತಾ ಇದೆ. ಸುರ್ಜೇವಾಲ ರಾಜ್ಯದಲ್ಲಿದ್ದಾರೆ. ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲ ರಾಜ್ಯದಲ್ಲಿದ್ದಾಗಲೇ ಸಾಕಷ್ಟು ಶಾಸಕರು ಅಸಮಾಧಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬೇರೆ ಬೇರೆ ವಿಚಾರಗಳ ಬಗ್ಗೆ ಸಾಕಷ್ಟು ಅಸಮಾಧಾನಗಳು ಇರ್ಬೋದು, ಆದರೆ ಬದಲಾವಣೆ ಅಂತ ಬಂದಾಗ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲೇಬೇಕು ಅಂತ iqbal hussain ಕೂಡ ಈಗ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ನೋಟಿಸ್ ಕೊಟ್ಟರು ನಿಲ್ತಾ ಇಲ್ಲ ಡಿ ಕೆ she ಪರ ಬ್ಯಾಟಿಂಗ್. ನೋಟಿಸ್ ಕೊಟ್ಟಿದ್ದಾರೆ ಈಗ iqbal hussain ಅವರಿಗೆ. ಪಕ್ಷಕ್ಕೆ ಶಿವಕುಮಾರ್ ಅದ್ಭುತ ಕೊಡುಗೆ ನೀಡಿದ್ದಾರೆ. ಸಂಘಟನಾ ಚತುರ ಅವರು. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಡಿ ಕೆ ಸಿ ಎಂ ಆಗಬೇಕು, D K she C M ಮಾಡಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ ಅಂತ iqbal hussain ಹೇಳ್ತಾ ಇದ್ದಾರೆ. ನಾವು ನಮ್ಮ ಭವಿಷ್ಯ ಮತ್ತು ಪಕ್ಷದ ಬಗ್ಗೆ ಯೋಚಿಸಬೇಕು. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಡಿ ಕೆ ಶಿವಕುಮಾರ್ ಈಗ ಮುಖ್ಯಮಂತ್ರಿ ಆದ್ರೆ ಮುಂದೆ ಸರ್ಕಾರ ರಚನೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಇದನ್ನ ಬೆಂಗಳೂರಿನಲ್ಲಿ ಶಾಸಕ iqbal hussain ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಹಳ ಅಚ್ಚರಿ ಅಂದ್ರೆ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯದಲ್ಲೇ ಇದ್ದಾರೆ. ಅನೇಕ ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅನೇಕ ಶಾಸಕರು ಈಗ ಅಸಮಾಧಾನ ಹೊರಗಡೆ ಹಾಕ್ತಾ ಇದ್ದಾರೆ. ಸರ್ಕಾರ ರಚನೆಯಾಗಿ ಎರಡು ವರ್ಷದಿಂದ ಸಾಕಷ್ಟು ಅಸಮಾಧಾನಗಳನ್ನ ಹೊರಗಡೆ ಹಾಕ್ತಾನೆ ಇದ್ರು. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅನೇಕ ಸಭೆಗಳಾಗಿದ್ದಾವೆ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಅನೇಕ ಸಭೆಗಳಾಗಿದ್ದಾವೆ. ಆದರೂ ಕೂಡ ಶಾಸಕರ ಅಸಮಾಧಾನಕ್ಕೆ ಮದ್ದರಿಯುವ ಕೆಲಸ ಆಗಿರಲಿಲ್ಲ. ಈಗ ಹೈಕಮಾಂಡ್ ರಾಜ್ಯಕ್ಕೆ ಬರಬೇಕಾಗಿದೆ. ಅನೇಕ ಶಾಸಕರು ಈಗ ತರಹೇವಾರಿ ಕಂಪ್ಲೇಂಟ್ ಅನ್ನ ಸುರ್ಜೇವಾಲಾ ಹತ್ರ ಮಾಡಿದ್ದಾರೆ. ಸುರ್ಜೇವಾಲಾ ದೆಹಲಿಗೆ ಹೋಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹತ್ರ ಚರ್ಚೆ ಮಾಡ್ತಾರೆ. ಮುಂದಿನ ನಿರ್ಧಾರದ ಬಗ್ಗೆ ಚರ್ಚೆ ಆಗುವ ಸಾಧ್ಯತೆ ಇದೆ.
बेशक दो सौ परसेंट वो बनेगा, बने बनाएंगे। अभी within two months, within two months, he will be the chief minister. Definitely, two hundred percent. Party may tell, if party wanted to survive, if we wanted to see Congress party on power in two thousand twenty-eight, God promise, we need a change. A good administration we need. This is the right time for our survival.
So you're saying Chief Minister Siddaramaiah cannot.
No, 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 not like that. He is our good. He is one of our the best leader, no doubt. He has given a good administration, good service. He is all in all. No doubt at all. I am very close to him. I am fan of him. But we have given sufficient uh, time for him. Last period also, full time he was the chief minister. This time also we have given an opportunity. High Command has given opportunity for two and a half years. Uh, so Shivakumar was given a wonderful contribution to the party for to build the party, to bring this number. He has struggled a lot. His efforts were so much. Sky is the limit for his efforts. He has given such a programs. So in that sense, what I mean to say is, is the right time to give him as a chief minister to get on to power Congress government in two thousand twenty-eight.
So it is your opinion.
Yes, it is not only my opinion, sir. It is an opinion of, of most of the M L As. Most of the M L As. See, we have to think about our futures also now, sir. We have to think about our party also, sir. So some people may tell who are in power, who are already satisfied, they may tell something. But we are who are in the grassroots level. Huh? So we wanted to think about the party and the other.